Nithya jeevanaಗೆ ಸ್ವಾಗತ. ನಾನಿವತ್ತು ಗೃಹಲಕ್ಷ್ಮಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನೆ ಮತ್ತೆ ಅದೇ ಶಕ್ತಿ ಯೋಜನೆ ಅದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಈ ಬಸ್ಸು ಫ್ರೀ ಬಿಟ್ಟಿರೋದ್ರಿಂದ ಮತ್ತೆ ಎರಡೆರಡು ಸಾವಿರ ರೂಪಾಯಿ ಕೊಟ್ಟಿರೋದ್ರಿಂದ ತುಂಬ ಜನಕ್ಕೆ ಸಹಾಯ ಆಗಿದೆ, ತುಂಬ ಹೆಲ್ಪ್ಫುಲ್ ಆಗಿದೆ. ಕೆಲವ್ರಿಗೆ ಮಕ್ಕಳು ನೋಡ್ಕೊಳ್ದಿರೋ ಇರೋರ್ಗಾಗಿರ್ಬೋದು, ಗಂಡ ಇಲ್ದಿರ ಇರೋರ್ಗಾಗಿರ್ಬೋದು, ಮೆಡಿಷನ್ನು ಮತ್ತು ಮನೆ ಸೌಕರ್ಯಗೆ ತುಂಬಾ ಹಾಗೆ ಉಪಯೋಗ ಆಗಿದೆ. ಮತ್ತು ನಂದು ರೇಷನ್ ಕಾರ್ಡಲ್ಲಿ ಫಸ್ಟು ಗಂಡಸ್ರ ಹೆಸರಿತ್ತು, ಅದನ್ನು ತೆಗೆದು ಮತ್ತು ಮಾಡಿಸ್ಬೇಕು ಅಂತ ಹೇಳಿದರು. ಹಂಗಾಗಿ ನಾನು ಮಾಡಿಸೋಷ್ಟರಲ್ಲಿ ಲೇಟ್ ಆಯಿತು. ನನಗೆ ಎರಡು ತಿಂಗಳದ್ದು ಮಾತ್ರ ಬಂದಿದೆ. ನಾನು ಅಷ್ಟೇ ನನ್ನ ಮೊಮ್ಮಗುಗೆ ಕಾಲು ಚೈನ್ ತಗೊಟ್ಟೆ ಬೆಳ್ಳಿದು. ಒಂಥರ ಮನೇಲಿರೋರಿಗೆ ಒಂದೊಂದು ರೂಪಾಯಿಗೂ ಗಂಡಸರನ್ನ ಕೇಳಬೇಕಲ್ಲ, ಹಂಗಾಗಿ ಇದು ಬರೋದ್ರಿಂದ ತುಂಬ ಖುಷಿ ಆಗುತ್ತೆ ಹೆಣ್ಮಕ್ಳಿಗೆ. ಎಲ್ಲನ ಹೋಗೋದಕ್ಕೂ ಬಸ್ ಚಾರ್ಜ್ ಕೇಳೋ ಹಾಗಿಲ್ಲ, ಮತ್ತು ಖರ್ಚಿಗೂ ಎರಡು ಸಾವಿರ ರೂಪಾಯಿ ಏನೋ ಒಂದಕ್ಕೆ ಅವರೇನೋ ಸ್ವಂತಕ್ಕೆ ಹೆಣ್ಮಕ್ಳು ತಿನ್ಕೊಳ್ಳೋದಿಲ್ಲ. ಎಲ್ಲನ ಹೊರಗಡೆಗೆ ಹೋದಾಗ ಇವಾಗ ನಮಗೆ ನೂರು ರೂಪಾಯಿ ಖರ್ಚಾಗುತ್ತೆ ಅಂದ್ಬಿಟ್ಟು ನಾವು ಈಸ್ಕೊಂಡು ಹೋಗಿದ್ರೆ ಮನೆಯಲ್ಲಿ ಇನ್ನೂರು ಮುನ್ನೂರು ರೂಪಾಯಿ ಖರ್ಚಾಗೋಗುತ್ತೆ. ಅಂಥದಕ್ಕೆ ಬಳಸ್ಕೊತಾರೆ ಹೆಣ್ಮಕ್ಳು. ಹೆಣ್ಮಕ್ಳಿಗೆ ಬರೋದ್ರಿಂದ ತುಂಬ ಉಪಯೋಗ ಆಗುತ್ತೆ, ಒಂದು ರೂಪಾಯಿನೂ ವೇಸ್ಟ್ ಆಗೋದಿಲ್ಲ. ಇದು ತುಂಬ ಒಳ್ಳೆಯದು. ನಾನು ಸಿದ್ದರಾಮಯ್ಯನಿಗೆ ತುಂಬ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನಗೆ ಎರಡೇ ತಿಂಗಳು ಬಂದಿರೋದಾದ್ರೂ ತುಂಬ ಜನಕ್ಕೆ ಒಂದು ವರ್ಷದಿಂದ ಬರ್ತಿದೆ ಅಲ್ಲ, ಅವರು ಒಳ್ಳೆ ಅಭಿಪ್ರಾಯಗಳನ್ನು ಕೇಳಿ ನಾನು ಇದು ವಿಡಿಯೋನ ನಾನು ಮಾಡಬೇಕು ಅಂತಲೇ ಅನ್ಕೊಂಡಿದ್ದೆ. ಹಂಗಾಗಿ ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಎಲ್ಲರೂ ನಿಮ್ಮ ನಿಮ್ಮ ಅಭಿಪ್ರಾಯ ತಿಳಿಸ್ರಿ ಅಂತ ಹೇಳಿದ್ರಲ್ಲ, ಹಂಗಾಗಿ ಇದು ತುಂಬ ಉಪಯೋಗ ಆಯಿತು. ಎಲ್ಲರಿಗೂ ಒಂದು ರೂಪಾಯಿ ವೇಸ್ಟ್ ಆಗದಿರ ತುಂಬ ಹೆಲ್ಪ್ಫುಲ್ ಆಗಿದೆ. ಮಕ್ಕಳಿಗೆ ಎಜುಕೇಷನ್ಗಾಗಿರ್ಬೋದು, ಮತ್ತು ಒಂದು ಅವ್ರ ಮೆಡಿಷನ್ಗಾಗ್ಬೋದು, ಮನೆ ಸಣ್ಣ ಪುಟ್ಟ ಖರ್ಚುಗಳಿಗಾಗ್ಬೋದು. ಒಂದು ಹಬ್ಬ ಹರಿದಿನಕ್ಕೆ ನಮ್ಮ ಹತ್ರ ಎರಡು ಸಾವಿರ ರೂಪಾಯಿ ಈ ಥರ ಬಂದಿದೆ ಅಂತ ಅಂದರೆ ಏನೋ ಒಂದು ಬಟ್ಟೆನೋ ಬರೀನೋ ಏನೋ ಒಂದು ಮಾಡ್ಕೊಳ್ತಾರೆ ಹೆಣ್ಮಕ್ಳು. ಹಾಗಾಗಿ ತುಂಬ ಉಪಯೋಗ ಆಗಿದೆ. ನಾನು ಒಂದು ಎರಡು ಮೂರು ಜನದ್ದು ವಿಡಿಯೋನು ಮಾಡಿದ್ದೀನಿ, ಮತ್ತು ವಾಯ್ಸ್ ಮೆಸೇಜನ್ನು ಕಳಿಸಿದ್ದಾರೆ. ನಾನು ಲಾಸ್ಟಲ್ಲಿ ಹಾಕ್ತೀನಿ, ಈ ವಿಡಿಯೋದ ಎಂಡಲ್ಲಿ ಹಾಕ್ತೀನಿ ನಾನು. ಆಮೇಲೆ ಅವ್ರದ್ದು ರಾಜಕಾರಣಿಗಳದ್ದು ಏನೇ ಇದ್ರೂ ದಯವಿಟ್ಟು ಗಂಡು ಗಂಡಸರು ವರ ಇದು. ಪಾಪ ಪಾರ್ವತಿ ಅಕ್ಕ ಅವರಂತೂ ಅವರು ದೇವರೇ ನಿಜವಾಗೂ. ಯಾವುದೇ ಒಂದು ಸಣ್ಣ ಪುಟ್ಟ ಒಂದು ಪಂಚಾಯತಿನಲ್ಲಿ ಗೆದ್ದಂಥ ಅವರ ಅವ್ರ ಗಂಡಂದಿರು ಪಂಚಾಯತಿ ಎಲೆಕ್ಷನಲ್ಲಿ ಗೆದ್ರೂ ಸಹ ಹೆಂಡ್ತಿದಿರು ಬಂದು ಗುರ್ತಿಸ್ಕೊಳ್ತಾರೆ. ಆದರೆ ಪಾಪ ಅವರು ಯಾವುದೇ ಕ ಎಲ್ಲೂ ಅವರು ನಾನು ಸಿದ್ದರಾಮಯ್ಯ ಹೆಂಡ್ತಿ ಅಂತ ಅಂದ್ಬಿಟ್ಟು ಪಾಪ ಅವರು ಸರ್ಕಾರದ ಉಪಯೋಗ ಆಗಿರ್ಬೋದು, ಎಲ್ಲನ ತೋರಿಸ್ಕೊಳ್ಳೋದಾಗ್ಬೋದು. ಒಂದು ದೇವಸ್ಥಾನಕ್ಕೆ ಹೋದ್ರೂ ಮಾಮೂಲು ನಮ್ಮ ಥರ ಸರದಿ ಸಾಲಲ್ಲೇ ನಿಂತು ದೇವ್ರ ದರ್ಶನ ಮಾಡ್ತಾರೆ ಅವರು. ಹಂಗಾಗಿ ಅವರನ್ನ ಯಾವುದೇ ಕಾರಣಕ್ಕೂ ಈ ಮಾಧ್ಯಮದಲ್ಲಿ ಒಂದು ಚೂರು ಅಂದರೆ ಒಂದಷ್ಟು ಎಳಿತಾರೆ, ಅವರನ್ನ ತರಬೇಡ್ರಿ. ಅವ್ರೇನಿದೆ, ಅವರು ಸಿದ್ದರಾಮಯ್ಯ ಅವರು ವಕೀಲರಾಗಿರೋದ್ರಿಂದ ಅವರು ಕಾನೂನುಬದ್ಧವಾಗಿ ಮಾಡಿರ್ತಾರೆ. ಯಾವುದನ್ನು ಅವ್ಯವಹಾರವಾಗಿ ಅವ್ರೇನು ಆಸ್ತಿನ ಕಬಳಿಸಿಲ್ಲ ಅವರು. ಹಂಗಾಗಿ ಅವ್ರ ಹೆಂಡ್ತಿಗೆ ಏನ್ ಬೇಕು, ಅಪ್ಪನ ಮನೆದು ಅಂದ್ರೆ ಯಾರು ಬಿಡಲ್ಲ ಹೆಣ್ಮಕ್ಳು. ಅದು ಅರ್ಶಿನ ಕುಂಕುಮಕ್ಕೆ ಅಂತ ಕೊಟ್ಟಿರೋದನ್ನ ಇಷ್ಟೊಂದು ವರ್ಷಾಗಿ ಮಾತಾಡ್ತಾ ಇದ್ದೀರಾ, ಮಾಧ್ಯಮದವರು ಎಳಿತಾ ಇದ್ದೀರಾ, ಇದಂತೂ ಒಳ್ಳೇದಲ್ಲ. ಪಾಪ ಅವ್ರಿಗೆ ಮನಸ್ಸಿಗೆ ನೋವು ಮಾಡಬೇಡ್ರಿ ದಯವಿಟ್ಟು. ಆ ಯಮ್ಮ ಅಂತೂ ಖಂಡಿತ ಸಿದ್ದರಾಮಯ್ಯ ಅವ್ರ ಹೆಂಡತಿ ದೇವತೆನೆ, ಅವ್ರು ಯಾವತ್ತೂ ಬಂದು ಗುರುತಿಸ್ಕೊಂಡಿಲ್ಲ, ಯಾವ ಜನದ ಮುಂದೆನೂ ಮಾತಾಡಿಲ್ಲ. ಹಂಗಾಗಿ ಅವ್ರನ್ನ ಇಷ್ಟು ವಯಸ್ಸು ಅವ್ರು ಹಂಗಿದ್ದಾರೆ, ಇನ್ನೂ ಹಂಗೆ ಇರೋದಕ್ಕೆ ಬಿಡಿ, ಅವ್ರನ್ನ ಎಳಿಬೇಡಿ ಮುಂದಕ್ಕೆ, ಯಾವುದೇ ಕಾರಣಕ್ಕೂ ಎಳಿಬೇಡಿ. ನನಗಿದು ತುಂಬ ಬೇಜಾರಾಯಿತು. ಈ ವಿಡಿಯೋ ಮಾಡ್ರಿ, ನಿಮ್ಮ ಅನಿಸಿಕೆ ತಿಳಿಸ್ರಿ ಅಂದಿದ್ದಕ್ಕೆ ಇದು ತುಂಬ ಒಳ್ಳೆಯದಾಯಿತು. ಇದೆರಡು ವಿಷಯನೂ ನನಗೆ ಹೇಳೋದಕ್ಕೆ ಸಿದ್ದರಾಮಯ್ಯನಿಗೆ ನಾನು ತುಂಬ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ಹೆಣ್ಣು ಮಕ್ಕಳಿಗೆ ಒಂಥರ ಕೈಯಲ್ಲಿ ಶಕ್ತಿ ಬಂದಂಗೆ ಒಂದು ರೂಪಾಯಿ ಓಡಾಡೋ ಥರ ಮಾಡಿದವರು ಇವಾಗ ಸಿದ್ದರಾಮಯ್ಯನೇ. ಆದರೆ ಹೆಣ್ಮಕ್ಳು ಯಾರು ದುಡಿಯಲ್ವಾ ಮಾಡಲ್ವಾ ಅಂತ ಅಂದ್ಕೊಳ್ತಾರೆ ಜನರು. ಆದರೆ ತುಂಬ ಮುಗ್ಧರು ಇವಾಗೂ ಇದ್ದಾರೆ. ಇವಾಗೂ ನಂದು ಈ ಗೃಹಲಕ್ಷ್ಮಿ ವಿಡಿಯೋ ಮಾಡೋಕ್ಕೆ ಹೋದಾಗೂ ಸಹ ಒಂದು ಎರಡು ಮೂರು ಜನ ನನ್ನ ಫ್ರೆಂಡ್ಸ್ ಕೇಳಿದಾಗೂ ಸಹ ಫೇಸನ್ನ ಅವರು ತೋರಿಸ್ಕೊಳ್ಳೋದಕ್ಕೆ ತುಂಬ ನೋವು ಪಟ್ಕೊಳ್ತಾರೆ. ನಮ್ಮ ಜನ ಹಂಗಂತಾರೆ ಹಿಂಗಂತಾರೆ, ನಾವು ಫೇಸ್ ತೋರಿಸೋದಿಲ್ಲ, ವಾಯ್ಸ್ ಮೆಸೇಜ್ ಕೊಡ್ತೀನಿ ಅಂತ ಹೇಳ್ತಾರೆ ಪಾಪ ಕೆಲವರು. ಕೆಲವರಂತೂ ತುಂಬ ಖುಷಿಯಾಗಿ ನಾನೇ ಈ ಥರ ಯಾರನ್ನ ಮಾಡಿದ್ರೆ ಹೇಳ್ಬೇಕು ಅಂತ ಅಂತ ಇದ್ದೆ, ನೀವು ಮಾ ನಿಮ್ಮದು ವಿಡಿಯೋ ಇದೆಯಲ್ಲ ಒಳ್ಳೇದೇ ಆಯಿತು ಅಂತ ಅಂದ್ಬಿಟ್ಟು ಖುಷಿ ಖುಷಿಯಾಗೇನೆ ಒಂದಿಬ್ರು ಮೂವರು ಹೇಳಿದ್ದಾರೆ. ಹಂಗಾಗಿ ನಾನು ಹೆಣ್ಮಕ್ಳಿಗೆ ಇವಾಗೂ ಅಂಜಿಕೆ ಮತ್ತು ಹೆದರಿಕೆ, ಕಾಸು ಕೈಯಲ್ಲಿ ಓಡಾಡದೇ ಇರುವಂಥ ಪರಿಸ್ಥಿತಿ ಹೆಣ್ಮಕ್ಳು ತುಂಬ ಜನ ಇದ್ದಾರೆ. ಏನೇ ಚೇಂಜ್ ಆದ್ರೂ ಅದಂತೂ ಮುಗ್ಧತೆ ಇದ್ದೇ ಇದೆ. ಹಂಗಾಗಿ ಸಿದ್ದರಾಮಯ್ಯವರು ಈ ಹೆಂಗಸರಿಗೆ ಈ ಸಹಾಯ ಮಾಡಿರೋದ್ರಿಂದ ದೇವರು ಅವ್ರಿಗೆ, ನಾವು ಅವ್ರಿಗಿಂತ ಚಿಕ್ಕವರು, ಇದನ್ನ ಹೇಳೋದು ಎಷ್ಟು ಸರಿನೋ ತಪ್ಪ ಗೊತ್ತಿಲ್ಲ, ಅವ್ರಿಗೆ ದೇವರು ಚಾಮುಂಡೇಶ್ವರಿ ಆಯಸ್ಸು ಆರೋಗ್ಯ ಕೊಡ್ಲಿ ಅಂತ ಅಂದ್ಬಿಟ್ಟು ನಾವೆಲ್ಲರೂ ಆಸೆ ಪಡ್ತೀವಿ. ಇದು ಗೃಹಲಕ್ಷ್ಮಿ ಬಗ್ಗೆ ನಿನ್ನ ಅನ್ಸಿ ನಿಮ್ಮ ಅನಿಸಿಕೆ ಏನು?
ಗೃಹಲಕ್ಷ್ಮಿ ಬಗ್ಗೆ ಸಿದ್ದರಾಮಯ್ಯರು ಒಳ್ಳೆ ಹೆಲ್ಪ್ ಮಾಡಿದ್ದಾರೆ.
ಹಾಂ ಹಾಂ
ಒಳ್ಳೆ ಲೇಡೀಸ್ಗೆ ಬಸ್ಗೂ ಅನುಕೂಲ ಇದೆ, ಒಳ್ಳೆ ಸಹಾಯ ಆಯ್ತಾ ಇದೆ.
ಹಾಂ
ಸಿದ್ದರಾಮಯ್ಯರಿಗೆ ಒಳ್ಳೆ ಧನ್ಯವಾದಗಳು. ನಮ್ಮಂತ ಬಡವ್ರಿಗೆ ಹೆಲ್ಪ್ ಆಯ್ತೈತೆ.
ಆ ದುಡ್ಡನ್ನ ಏನಕ್ಕೆ ಬಳಸ್ತಿದ್ದೀರಾ ನೀವು?
ನಮ್ಮ ಹುಡುಗಿ ಮಗಳು ಓದ್ತಿದ್ದಾಳೆ, ಅದಕ್ಕೆ ಇದಕ್ಕಾಯ್ತೈತೆ, ಬಳಸ್ಕೋತಾ ಇದೀವಿ. ತುಂಬಾ ಏನ್ ಕೆಲ್ಸಕ್ಕೂ ಅಲ್ಲಿ ಹೆಲ್ಪ್ ಆಯ್ತದೆ.
ಕಾಲೇಜಾ ಸ್ಕೂಲಾ ಇದೆಯಾ ನಿಮಗೆ ದುಡ್ಡು?
ಕಾಲೇಜು ಓ ಬರ್ತಾ ಇದೆ, ಸ್ಟಾರ್ಟಿಂಗ್ ಇಂದಾನು ಬರ್ತಾ ಇದೆ.
ಹಾಂ
ಇವಾಗ ನಾಲ್ಕು ತಿಂಗಳಿಂದ ಬರ್ತಾ ಇಲ್ಲ ಗೃಹಲಕ್ಷ್ಮಿಯರು.
ಹ್ಞೂ ಇವಾಗ ಗೌರಿ ಹಬ್ಬಕ್ಕೆ ಬಿಡ್ತಾರಂತೆ.
ಗೌರಿ ಹಬ್ಬಕ್ಕೆ ಬಿಡ್ತಾ ಇದ್ದಾರಂತ.
ಹಾಂ, ಹಾಕ್ತಾರಂತೆ, ಖಂಡಿತ ಹಾಕ್ತಾರಂತೆ.
ಹಬ್ಬಕ್ಕೆ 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 ಹೋಗಿ ಬೆಳಬಿಟ್ಟ.
ಹ್ಮ್ ತೊಳ್ದಾಕ್ತೆ ಬಾ.
ನೀವು ಸಿದ್ದರಾಮಯ್ಯ ನಾಯಿ ಹೊಟ್ಟೆ ಸಿದ್ದರಾಮಯ್ಯನಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹೋಗ್ಲಿ ಹೋಗ್ಲಿ ಬಸ್. ಸಿದ್ದರಾಮಯ್ಯಂಗೆ ಧನ್ಯವಾದಗಳು.
ಹಾಂ
ಚೆನ್ನಾಗಿ ಹೆಲ್ಪ್ ಆಯ್ತೈತೆ ನಮ್ಗೆ, ನಮ್ಮಂತ ಬಡವ್ರಿಗೆ.
ಹಾಂ
ಇನ್ನೇನಿಲ್ಲ ಅಷ್ಟೇ ಹೇಳು.
ಹ್ಞೂ
ಎಳೆ ಮಾತು ಸಿದ್ದರಾಮಯ್ಯನ ಒಳ್ಳೇದಾಗಲಿ.
ಈಗ ಹೇಳ.
ಐತೆ.
ಹಾಂ
ಅವ್ರು ನಿಜವಾಗಿ ಎರಡು ಸಾವಿರ ರೂಪಾಯಿ ಕೊಡೋದಕ್ಕೆ ಎಷ್ಟೋ ಜನಕ್ಕೆ ಹೆಲ್ಪ್ ಆಯ್ತದೆ
ಹೆಲ್ಪ್ ಆಯ್ತದೆ ಬಡವ್ರಿಗೆ.
ಹಾಂ ನೀವೇನಕ್ಕೆ ಬಳಸ್ತಿದ್ದೀರಾ?
ಬಡವ್ರಿಗೆ. ಹಾ,
ನೀವೇನಕ್ಕೆ ಬಳಸ್ತಿದ್ದೀರಾ?
ನೀವೇನ್ ಬಳಸ್ತಿದೀರಾ ಅಂತ.
ಏನ್ ಅದು ನಾನು ಫಸ್ಟ್ ಹಾಕೋಗೇನೆ ದೇವ್ರಿಗೆ ಹಾಕ್ತೆ ಕೊಟ್ಟಾಗ ದೇವ್ರಿಗೆ ಹಾಕಿದ್ದೀನಿ.
ಹಾಂ ಹಾಂ
ಎರಡು ಯಾವ್ದೋ ಎರಡು ದೇವ್ರಿಗೆ ಹಾಕಿದ್ದೀನಿ ಅಡ್ಕೆಗೆ.
ಏನು ಅದು ನಮಗೆ ಬರುತ್ತಲ್ಲ ರೊಟೇಟ್ ಆಗಿ.
ಹಾ, ಆ ದೇವ್ರು ನಮಗ್ ಕೊಡ್ದಾನಲ್ಲ, ನಮ್ಗೆ ಅದೇ ಸಾಕು.
ಹೌದು.
ಸಿದ್ದರಾಮಯ್ಯ ಕೊಡೋದಕ್ಕೆ ಎಷ್ಟೋ ಜನ, ಕೆಲವು ಜನ ಮಾತ್ರೆಗಳಿಲ್ಲ,
ಹಾಂ ಹೌದೌದು,
ಹಾ, ಬಡವ್ರುಗಳಿಗೆ
ಬಡವ್ರಿಗೆ ಊಟ ಇಲ್ಲ,
ಕರೆಕ್ಟು, ನೀವು
ಹೆಲ್ಪ್
ಅದು
ಹೇಳ್ತಾ ಇರೋದು
ಆಯ್ತದೆ.
ತಂದು ಹೂವು ಮಾರ್ತಾರೆ, ಮಾತ್ರೆಗಳು ತಗೊಂಡು ಜೀವನ ಮಾಡ್ತಾರೆ.
ಕರೆಕ್ಟು. ಹಾಂ ಹಾಂ
ಶ್ರೀಮಂತರಿಗೂ ಬರ್ತದೆ, ಬಡವ್ರಿಗೂ ಬರ್ತದೆ ಅಂತ ಆ ನಂಬಿಕೆಯಿಂದ ಸಿದ್ದರಾಮಯ್ಯ ಓಟ್ ಹಾಕ್ಬೇಕು
ಹೌದು. ಹಾಂ
ಸಿದ್ದರಾಮಯ್ಯ ಗೆಲ್ಸ್ಬೇಕು,
ಅಲ್ವಾ?
ಹಾಂ
ಗೆಲ್ಸ್ಬೇಕು ಪಾಪ ಬಡವ್ರಿಗೆ ಎಷ್ಟೋ ಜನ ಹೆಲ್ಪ್ ಮಾಡವ್ರೆ.
ಬಡವ್ರಿಗೆ ಹೆಲ್ಪ್ ಮಾಡ್ತಾವನೆ.
ಹೌದು,
ಸಿದ್ದರಾಮಯ್ಯ ಮಾತ್ರ ನೆನ್ಸ್ಕೋಬೇಕು, ಹಾಕೇಬೇಕು.
ಹಾ, ಸಿದ್ದರಾಮಯ್ಯ ನೆನ್ಸ್ಕೋಬೇಕು ಅಷ್ಟೇ.
ಅದು ನಿಜವಾದ ಇದು. ದೇವಸ್ಥಾನಗಳಿಗೆ ಹೋಗೋದು,
ಹಾ,
ಹಾ, ಬಸ್ಸಿನ ಬಗ್ಗೆ ಎಲ್ಲ ಫ್ರೀ
ಬಸ್ಸಿನ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
ಬಸ್ಗಳಲ್ಲಿ ಪಾಪ ಎಲ್ರೂನು ಫ್ರೀ, ಎಷ್ಟೋ ಜನ ಫ್ರೀ ಹೋಗ್ತಾರೆ.
ಐತೆ, ಎಲ್ಲ ಅನುಕೂಲ ಐತೆ.
ಬಸ್ ಚಾರ್ಜ್ ಕೊಡಕ್ ಕಷ್ಟ ಆಗಿತ್ತು
ಹೌದು.
ಹಾ, ಕಷ್ಟ ಆಯ್ತು.
ಪಾಪ. ಎಷ್ಟೋ ಜನ ಹೋದಾಗ ಎಲ್ಲಾ ದೇವ್ರು ದೇವ್ ದೇವ್ರ ದೇವಸ್ಥಾನಗಳೆಲ್ಲ ನೋಡ್ಕೊ ಬಂದವ್ರೆ.
ಹಾಂ
ಹಾ,
ಅದೊಂದ್ ನೆನ್ಸ್ಕೋಬೇಕು. ನಾವೇನೇ ಎಲ್ಲೂ ಹೋಗಿಲ್ಲ, ಒಂದ್ ಎರಡ್ ದೇವಸ್ಥಾನಕ್ಕೆ ಹೋಗಿದೀವಿ ಅಷ್ಟೇ,
ಅಷ್ಟೇ.
ಹಾಂ, ಬಡಬಗ್ಗರಿಗೆ ಟೋಟಲಿ ಹೆಲ್ಪ್ ಆಗಿದೆ.
ಇನ್ನೆಲ್ಲೂ ಹೋಗಿಲ್ಲ.
ಹಾ, ಬಡಬರಗಳಿಗೆ
ಹೆಲ್ಪ್ ಆಗದೆ ಬಡವರಿಗೆ, ಶ್ರೀಮಂತರಿಗೆ ಹೆಲ್ಪ್. ಶ್ರೀಮಂತರು ಬರ್ದ ಬಿಡ್ತಾವ್ರ, ತಗೋತಾ ಇಲ್ವಾ?
ಹೌದು, ತಗೋತಾರೆ.
ತಗೋತಾವ್ರ, ಅವರು ತಗೋತಾವ್ರ, ಯಾಕೆ ತಗೋತಾ?
ಹಾ, ನಮಗ್ ಮಾತ್ರ ಹೆಲ್ಪ್ ಆಗಲ್ಲ ದುಡ್ಡು.
ಹಾ,
ಹ್ಞೂ
ನಿಜವಾಗ ಒಂದೊಂದ್ ಟೈಮಲ್ಲಿ ಆಗೈತಿ, ಇಲ್ಲ ಅಂದಿಲ್ಲ.
ಸಿದ್ದರಾಮಯ್ಯ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಾನ್ ನಿಜವಾಗ ಸಿದ್ದರಾಮಯ್ಯನ ಸಿಕ್ಕಿದ್ರೆ
ಕಾಲ್ ಬಿದ್ದು ಮಾಡ್ತೀನಿ ನೀನು.
ಕಾರ್ಗೆ ಎಲ್ಲರಿಗೂ ಹೆಲ್ಪ್ ಮಾಡ್ತಲ್ಲ, ಎಪ್ಪಗೂ ನಮಸ್ಕಾರ ಮಾಡ್ಬೇಕು
ಹಾ,
ಹೌದು.
ಅಷ್ಟೇ.
ನಮಸ್ಕಾರ ಮಾಡ್ಬೇಕು, ಕಾಲ್ ಬಿದ್ಬಿಡ್ಬೇಕು ಸಿದ್ದರಾಮಯ್ಯನ್ಗೆ.
ಹಾ, ಎಲ್ರಿಗೂ ಹೆಲ್ಪ್ ಮಾಡೋರೆಲ್ಲ ಅದೊಂದು ಮಾಡ್ಬೇಕು. ನಾವು ಇರೋ ಗಂಟೆ ಮಾತ್ರ ಕಾಂಗ್ರೆಸ್ಗೆ ಹಾಕೋದು ನಾನು.
ಹಾಂ, ಸರಿ.
ಯಾರು ಏನೇ ಆಗ್ಲಿ.
Thanks. ದುಡ್ಡು ಸಿದ್ದರಾಮಯ್ಯ ಅವ್ರದ್ದು ದುಡ್ಡು ತುಂಬ ಹೆಲ್ಪ್ ಆಗಿದೆ.
ಹ್ಮ್.
ಸಿದ್ದರಾಮಯ್ಯ ಅವ್ರ ದುಡ್ಡಿಂದ ತುಂಬ ದಿವಸ ಅಡ ಇಕ್ಕಿರೋದು ತಿಂಗಳು ತಿಂಗಳು ಕಟ್ಟಿ ಬಿಡಿಸ್ಕೊಂಡೆ. ತುಂಬ ದಿವಸದಿಂದ
ಹಾ.
ಚಿನ್ನ ಅಡ ಇಕ್ಕಿರೋದು ತಿಂಗಳು ತಿಂಗಳು ಕಟ್ಟಿ ಬಿಡಿಸ್ಕೊಂಡೆ.
ಬಿಡ್ಸ್.
ಎಷ್ಟೋ ಜನಕ್ಕೆ ಈ ದುಡ್ಡಿಂದ ಹೆಲ್ಪ್ ಆಗಿದೆ. ಸಿದ್ದರಾಮಯ್ಯ ಅವ್ರಿಗೆ thanks.
ಇಷ್ಟು ನನ್ನ ನೋಡಿದ್ರಲ್ಲ ಸ್ನೇಹಿತರೆ, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ನೀವು ಒಂದು ಲೈಕಿಂದ ನನ್ನ ನನ್ನ ವಿಡಿಯೋ ಜಾಸ್ತಿ ಜನಕ್ಕೆ ಸೇರಾಗುತ್ತೆ. ಹಂಗಾಗಿ ನನಗೆ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.